Hi hello ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಎಲೆಕೋಸಿನ ಸಮೋಸವನ್ನು ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸಂಜೆ ಹೊತ್ತು ಟೀ ಟೈಮಲ್ಲಿ ಹಾಗೆಯೇ ಪಾರ್ಟಿಗಳಲ್ಲಿ ಫಂಕ್ಷನ್ಗಳಲ್ಲಿ ಈ ಥರ ಸಮೋಸ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಎಲೆಕೋಸಿನ ಸಮೋಸವನ್ನು ಮಾಡಲಿಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ನೋಡ್ಕೊಂಬರೋಣ. ಒಂದು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಸ್ಲೈಸಾಗಿ ಕ್ಯಾಬೇಜ್ನ ಹೆಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಈರುಳ್ಳಿನ ಸ್ಲೈಸಾಗಿ ಹೆಚ್ಕೋಬೇಕು. ಹಾಗೆಯೇ ಒಂದು ಚಮಚದಷ್ಟು ನಾನು ಡಾಲ್ಡಾವನ್ನು ತೊಗೊಂಡಿದ್ದೀನಿ. ಒಂದು ಚಮಚದಷ್ಟು ಖಾರದ ಪುಡಿ, ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ಚಾಟ್ ಮಸಾಲ, ಸ್ವಲ್ಪ ಗರಂ ಮಸಾಲ, ಅದ್ರ ಜೊತೆಗೆ ಸ್ವಲ್ಪ ಸಾಂಬಾರು ಪುಡಿ, ಒಂದು ಚಮಚದಷ್ಟು ಅಡುಗೆ ಎಣ್ಣೆ, ಸ್ವಲ್ಪ ಕರಿಬೇವಿನ ಎಲೆ, ಒಂದು ಬಟ್ಲಷ್ಟು ಮೈದಾ ಹಿಟ್ಟಿಗೆ ಸ್ವಲ್ಪ ಡಾಲ್ಡಾ ಹಾಗೆ ಸ್ವಲ್ಪ ತುಪ್ಪವನ್ನು ಸೇರಿಸ್ಬಿಟ್ಟು ನೆನೆಲಿಕ್ಕೆ ಚೆನ್ನಾಗಿ ಕಲಸಿಡಬೇಕು. ಹಿಟ್ಟು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ನೆನೆಬೇಕಾಗತ್ತೆ. ಇವಾಗ ಒಂದು ಬಾಂಡಿಗೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಸ್ಲೈಸಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಈರುಳ್ಳಿ ನಿಮಗೆ ಅಗತ್ಯಕ್ಕೆ ತಕ್ಕನಂಗೆ ಹಾಕೊಬೋದು. ನಾನಿಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ತೊಗೊಂಡಿದ್ದೀನಿ. ನಿಮಗೆ ಹೆಚ್ಚಿಗೆ ಬೇಕಂದರೆ ನೀವು ಹೆಚ್ಚಿಗೆ ಕೂಡ ಹಾಕೋಬೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಥರವಾಗಿರುವಂತಹ ಸಮೋಸಗಳನ್ನ ಮಾಡ್ತಾರೆ. ಆಲೂಗಡ್ಡೆ ಸಮೋಸ ಮಾಡ್ತಾರೆ, ಅದೇ ಥರ ಕ್ಯಾರೆಟ್ ಸಮೋಸ ಮಾಡ್ತಾರೆ, ಇಲ್ಲಾಂದರೆ ಬರೀ ಆನಿಯನ್ ಅಷ್ಟೇ ಹಾಕಿ ಸಮೋಸ ಮಾಡ್ತಾರೆ. ನಾನಿವತ್ತು ನಿಮಗೆ ಕ್ಯಾಬೇಜ್ ಹಾಕಿ ಯಾವ ಥರ ಸಮೋಸ ಮಾಡೋದಂತೇಳಿ ತೋರಿಸ್ತಾ ಇದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಬಟ್ಲದಲ್ಲಿ ಇಟ್ಕೊಂಡಿದ್ವಲ್ಲ ಎಲೆಕೋಸು ಹಾಗೆಯೇ ಕ್ಯಾರೆಟ್ ತುರಿಯನ್ನು ಹಾಕ್ಕೊಂಡು ಕೂಡ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ಕ್ಯಾರೆಟ್ ಹಾಗೆ ಎಲೆಕೋಸು ಚೆನ್ನಾಗಿ ಬಾಡಿಸ್ಕೊಬೇಕು. ತಡ ಹಿಡಿದಿಲ್ದಂಗೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊತ ಬರಬೇಕು. ಇವಾಗ ಇದಕ್ಕೆ ನಾನು ಇಟ್ಕೊಂಡಿರುವಂತಹ ಮಸಾಲೆ ಪುಡಿಗಳನ್ನ ಹಾಕ್ತಾಯಿದ್ದೀನಿ. ನಿಮಗೆ ಮುಂಚೆನೇ ಹೇಳಿದ್ನಲ್ಲ ಹಾಗೆಯೇ ಇದಕ್ಕೆ ಖಾರದ ಪುಡಿ, ಉಪ್ಪು, ಚಾಟ್ ಮಸಾಲ, ಗರಂ ಮಸಾಲ ಹಾಗೆಯೇ ಸ್ವಲ್ಪ ಸಾಂಬಾರು ಮಸಾಲ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಸಾಂಬಾರು ಮಸಾಲೆ ಅಂದರೆ ಗೊತ್ತಾಯ್ತಲ್ಲ ನಿಮಗೆ, ತರಕಾರಿ ಸಾರುಗಳಿಗೆ ಹಾಕ್ತೀವಲ್ಲ ನಾವು, ಆ ಸಾಂಬಾರು ಪುಡಿ ಕೂಡ ಸ್ವಲ್ಪ ಹಾಕ್ತಾ ಇದ್ದೀನಿ. ಇದನ್ನು ತಡ ಹಿಡಿದಿಲ್ದಂಗೆ ನಾವು ಚೆನ್ನಾಗಿ ಕೈ ಆಡ್ಕೊತಾ ಇರಬೇಕು. ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಎಲೆಕೋಸು ಕ್ಯಾರೆಟ್ ಹಾಕಿರೋದ್ರಿಂದ ಬೇಗ ಬೇಯುತ್ತೆ. ಇವಾಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾನು ನೆನೆದಿರೋ ಹಿಟ್ಟನ್ನು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನೋಡಿ, ನಿಮಗೆ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಈ ಥರ ನೀವು ಕೈಯಲ್ಲಿ ಚೆನ್ನಾಗಿ ಹದ ಬರೋ ಥರ ನಾದ್ಕೊಬೇಕು. ಹಿಟ್ಟಿನ ಪ್ರಮಾಣ ಬಂದುಬಿಟ್ಟು ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಇದೆ, ಅಥವಾ ನೀವು ಪೂರಿಗೆ ಹಿಟ್ಟು ಕಲಿಸ್ತೀವಲ್ಲ ಆ ಸ್ಟೇಜಲ್ಲಿ ನೀವು ಕಲಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಕಪ್ ಹಿಟ್ಟಲ್ಲಿ ನಾನು ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ಈ ಸ್ಟೇಜಲ್ಲಿ ನೀವೇನಾದ್ರು ವಿಡಿಯೋ ಸ್ಕಿಪ್ ಮಾಡಿದೆ ಅಂದರೆ ನಿಮಗೆ ನಾನು ಮಾಡಿರುವಂತಹ ಸಮೋಸ ನಿಮಗೆ ಬರೋದಿಲ್ಲ.
ನಾಲ್ಕು ಉಳ್ಳಿಗಳನ್ನು ಈಗ ನಾವು ಚೆನ್ನಾಗಿ ಉದ್ಕೋಬೇಕಾಗತ್ತೆ. ನಾನು ಇದ್ರ ಯಾವ ಸೈಜಲ್ಲಿ ಉದ್ಕೊತಾ ಇದ್ದೀನಿ ಅಂದರೆ, ಚಪಾತಿ ಮಾಡ್ತೀವಲ್ಲ ನಾವು ಮನೇಲಿ, ಚಪಾತಿಯ ಸೈಜಿನಲ್ಲಿ ನಾನು ನಾಲ್ಕು ಲೇಯರ್ಗಳನ್ನ ಉದ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಇವಾಗ ನಾನೀಗ ಫಸ್ಟಿಗೆ ಒಂದು ಲೇಯರ್ನ ಹಾಕ್ಕೊತಾ ಇದ್ದೀನಿ. ಒಂದು ಲೇಯರ್ನ ಹಾಕ್ಕೊಂಡ್ಮೇಲೆ ನಾನು ಡಾಲ್ಡದ ಬಟ್ಲ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕ್ರೀಮ್ ಹದಕ್ಕೆ ಬರೋ ಥರ ನಾನು ಕಳ್ದಿಟ್ಕೊಂಡಿದ್ದೀನಿ. ಒಂದು ಉಳ್ಳಿ ಉದ್ಕೊಂಡಿದ್ನಲ್ಲ, ಅದ್ರ ಮೇಲ್ಗಡೆ ಲೇಯರಲ್ಲಿ ನಾನು ಈ ಡಾಲ್ಡವನ್ನು ಚೆನ್ನಾಗಿ ಹಚ್ತಾ ಇದ್ದೀನಿ. ಈ ಥರ ಹಚ್ಚಿದ ಮೇಲೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದನ್ನು ನಾವು ಈ ಥರ ಪೇಸ್ಟ್ ಮಾಡ್ಕೊತಾ ಬರಬೇಕು. ಒಂದು ಲೇಯರ್ ಹಾಕಿದ ಮೇಲೆ ಮತ್ತೆ ಅದ್ರ ಮೇಲೆ ನಾವು ಈ ಪೇಸ್ಟ್ನ ಮಾಡಿಟ್ಕೊಂಡಿದ್ವಲ್ಲ ಅದನ್ನ ಚೆನ್ನಾಗಿ ಹಚ್ಕೊಂಡ್ಬಿಟ್ಟು ಮತ್ತೊಂದನ್ನು ಹಾಕ್ಕೊತಾ ಬರಬೇಕು. ಇದೇ ಥರ ನಾಲ್ಕು ಉಳ್ಳಿಯನ್ನು ನಾವು ಲೇಯರ್ ಬರೋ ಥರ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಪೇಸ್ಟನ್ನು ಹಚ್ಕೊತ ನಾವು ನಾಲ್ಕು ಲೇಯರ್ ಬರಬೇಕು. ಆ ಥರ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಬೇಕು. ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ನೀವು ಮಾಡ್ತಾಯಿದ್ರಿ ಅಂದರೆ ನಿಮಗೆ ವೆರಿ ಈಸಿ ಮೆಥಡ್ ಇದು. ಯಾಕಂತಂದರೆ ನೀವು ಈ ಥರ ಮಾಡೋದ್ರಿಂದ ನಿಮಗೆ ಸಮೋಸ ಚೆನ್ನಾಗಿ ಲೇಯರ್ ಬರುತ್ತೆ. ಬಟ್ ನೀವು ಸಾದಾ ಮಾಡ್ತೀನಿ ಅಂದರೆ ಅಷ್ಟು ಲೇಯರ್ ಬರೋದಿಲ್ಲ. ಹಾಗಾಗಿ ನಾನು ಒಂದ್ರ ಮೇಲೆ ಒಂದು ಅಂಥೇಳಿ ಒಟ್ಟು ನಾಲ್ಕು ಲೇಯರ್ನ ಮಾಡಿ ನಾನು ಈ ಸಲ ಸಮೋಸವನ್ನು ಮಾಡ್ತಾಯಿದ್ದೀನಿ. ಇವಾಗ ನಾಲ್ಕು ಲೇಯರ್ಗಳಾಗಿದೆ. ಇದಕ್ಕೆ ನಾನು ಕೆಳಗಡೆ ಸ್ವಲ್ಪ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಭಾಳ ಪ್ರೆಸ್ ಮಾಡೋದಿಲ್ಲ, ಓಕೆನಾ? ತುಂಬ ಲೈಟಾಗಿ ನಾವು ಈ ಥರ ಒಂದು ಸ್ಕ್ವೇರ್ ಶೇಪಲ್ಲಾದರೂ ಅಡ್ಡಿಲ್ಲ ಅಥವಾ ಸರ್ಕಲ್ ಶೇಪಲ್ಲಾದರೂ ಅಡ್ಡಿಲ್ಲ, ನಾವು ಲೈಟಾಗಿ ಇದನ್ನು ಉದ್ಕೋಬೇಕಾಗತ್ತೆ. ನಾನು ಇದನ್ನು ಈಗ ಸರ್ಕಲ್ ಶೇಪಲ್ಲಿ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ತುಂಬ ಲೈಟಾಗಿ ಉದ್ತಾ ಇದ್ದೀನಿ ನೋಡಿ. ಲೈಟಾಗಿಯೇ ನೀವು ಉದ್ದಬೇಕಾಗತ್ತೆ. ಭಾಳ ಹಾರ್ಡಾಗಿ ಉದ್ದಿದ್ರಿ ಅಂದರೆ ಏನಾಗುತ್ತೆ ಅಂದರೆ ನಿಮಗೆ ಲೇಯರ್ಗಳೆಲ್ಲ ಅಂಟ್ಕೊಂಡ್ಬಿಡುತ್ತೆ, ಸರಿನಾ? ಇವಾಗ ಈ ಥರ ಉದ್ಕೊಂಡಾಗಿದೆ. ಇದನ್ನು ನಾನೀಗ ಎಂಟು ಭಾಗ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಪಿಜ್ಜಾ ಕಟರಲ್ಲಿ ನಾನು ಮೇಲ್ಗಡೆ ಒಂದು ಲೈನು, ಮಧ್ಯದಲ್ಲಿ ಒಂದು ಲೈನ್, ಹಾಗೆಯೇ ಸೈಡಲ್ಲಿ ಆ್ಯಂಗಲ್ಗಳಲ್ಲಿ ನಾನು ಕಟ್ ಮಾಡಿಕೊಂಡು ಒಟ್ಟು ಎಂಟು ಭಾಗ ಆಗೋ ಥರ ಮಾಡ್ಕೊತಾ ಇದ್ದೀನಿ. ನಿಮಗೆ ಟೈಮ್ ಇತ್ತು ಇನ್ನೂ ಚೆನ್ನಾಗಿ ಲೇಯರ್ಗಳು ಬರಬೇಕಂತಂದರೆ ನೀವು ಇವಾಗ ನಾನು ನಾಲ್ಕು ಲೇಯರ್ ಮಾಡಿಟ್ನಲ್ಲ, ಆ ನಾಲ್ಕು ಲೇಯರ್ ಥರ ಮಾಡಿ ಅದನ್ನು ಬುಕ್ ಶೇಪಲ್ಲಿ ಫೋಲ್ಡ್ ಮಾಡಬೇಕು, ಆಯಿತಾ? ಬುಕ್ ಶೇಪಲ್ಲಿ ಫೋಲ್ಡ್ ಮಾಡಿಬಿಟ್ಟು ನೀವು ಮೇಲ್ಗಡೆ ಫ್ರೀಝರ್ ಇರುತ್ತಲ್ಲ ಫ್ರಿಜ್ಜಲ್ಲಿ, ಅಲ್ಲಿ ನೀವು ಒಂದು ತಾಸು ಅಥವಾ ಎರಡು ತಾಸು ಈ ಥರ ಇಟ್ಕೊತ ಬಂದರೆ ಅಂದರೆ ನಿಮಗೆ ಫುಲ್ಲು ಪರ್ಫೆಕ್ಟಾಗಿ ಲೇಯರ್ಗಳು ಬರುತ್ತೆ. ಇವಾಗ ನಾವು ಪಟಾಪಟ್ ಅಂತ ಮನೆಯಲ್ಲೇ ಮಾಡೋದಕ್ಕೆ ಈ ಥರ ಮೆಥಡ್ ಯೂಸ್ ಮಾಡಿದರೆ ನಡೆಯುತ್ತೆ, ಓಕೆನಾ? ಇವಾಗ ನೋಡಿ, ನಾನು ಒಂದೊಂದೇ ಕಡೆನೇ ನಾನು ಇವಾಗ ಸಮೋಸ ಮಸಾಲೆಯನ್ನು ತುಂಬ್ಕೊತ ಬರ್ತಾಯಿದ್ದೀನಿ. ಸಮೋಸ ಮಾಡಬೇಕಾದ್ರೆ ನಾವು ಮಸಾಲೆಯನ್ನು ಬಹಳಷ್ಟು ಹಾಕಬಾರ್ದು, ಸ್ವಲ್ಪನೇ ಹಾಕಬೇಕು. ಒಂದೊಂದು ಚಮಚದಷ್ಟು ಹಾಕಿದರೆ ಸಾಕಾಗುತ್ತೆ. ತುಂಬ ಹೆವಿಯಾಗಿ ಹಾಕಿದರೆ ಏನಾಗುತ್ತೆ ಅಂದರೆ ನಿಮಗೆ ಸಮೋಸ ಬಾಯಿ ಬಿಡ್ತು ಅಂತ ಅಂದರೆ, ಅಕಸ್ಮಾತ್ ಸಮೋಸದಲ್ಲಿ ನಿಮ್ಮ ಮಸಾಲೆನೇ ಹೆವಿ ಆಯಿತು ಅಂದರೆ ನಿಮಗೆ ಅಷ್ಟು ಚೆನ್ನಾಗಿ ಸಮೋಸ ರೆಡಿ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಬನ್ನಿ.
ಇವಾಗ ನೆಕ್ಸ್ಟ್ ಸ್ಟೆಪ್ ಏನಂತ ಅಂದರೆ ನಾವು ಸಮೋಸವನ್ನು ಯಾವ ಶೇಪಲ್ಲಿ ಹೇಗೆ ಫೋಲ್ಡ್ ಮಾಡಬೇಕು ಅನ್ನೋದು ಆಯಿತಾ. ನಿಮಗೆ ಇವಾಗ ನೋಡಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟಿಗೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಪೇಸ್ಟನ್ನು ಮಾಡ್ಕೊಬೇಕು. ಪೇಸ್ಟ್ ಮಾಡಿಕೊಂಡು ಈಗ ಟ್ರಯಾಂಗಲ್ ಶೇಪ್ ಇದೆಯಲ್ಲ, ಆ ಶೇಪು ಸುತ್ತಲೂ ಕೂಡ ಹಚ್ಕೊಬೇಕಾಗತ್ತೆ. ನಿಮಗೆ ಎಷ್ಟು ಕಂಫರ್ಟ್ ಆಗುತ್ತೋ ಆ ಕಂಫರ್ಟಲ್ಲಿ ನೀವು ಸಮೋಸ ಶೇಪನ್ನು ಮಾಡ್ಕೊಬೋದು. ಈ ಥರ ಪೇಸ್ಟ್ ಮಾಡಿಕೊಂಡು ಲಾಸ್ಟಿಗೆ ತುದಿಯಲ್ಲಿದೆಯಲ್ಲ ಅದನ್ನು ತಂದು ಅಟ್ಯಾಚ್ ಮಾಡಬೇಕು. ಮಧ್ಯದಲ್ಲಿರುವಂತಹ ಗ್ಯಾಪನ್ನು ಕೂಡ ನಾವು ಈ ಥರ ಕೈಯಲ್ಲಿ ಪ್ರೆಸ್ ಮಾಡೋದ್ರಿಂದ ನಿಮಗೆ ಪರ್ಫೆಕ್ಟಾಗಿ ಸಮೋಸದ ಶೇಪು ರೆಡಿಯಾಗುತ್ತೆ. ನೋಡಿ, ಇದೇ ಥರ ಇರುತ್ತಲ್ವ ಸಮೋಸ. ಈಗ ನೋಡಿ ಮತ್ತೊಂದು ನಿಮಗೆ ಮಾಡಿ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಡೌಟ್ ಇತ್ತಂದರೆ ಕ್ಲಿಯರಾಗಿ ನೋಡ್ಕೊಳ್ಳಿ. ಹಾಕಿರುವಂತಹ ಮಸಾಲೆಯನ್ನು ಗುತ್ತು ಮಾಡ್ಕೊಳ್ಳೋಣ ಮಧ್ಯ. ನೆಕ್ಸ್ಟ್ ಈ ಥರ ಪೇಸ್ಟನ್ನು ನಾವು ಮೂರು ಆ್ಯಂಗಲಲ್ಲೂ ಕೂಡ ನಾವು ಪೇಸ್ಟ್ ಹಚ್ಕೊಬೇಕು. ಪೇಸ್ಟ್ ಹಚ್ಕೊಂಡಾದಮೇಲೆ ಇವಾಗ ನೋಡಿ ತೋರಿಸ್ತೀನಿ. ನಾನು ಕೈ ಯಾವ ಥರ ತೊಗೋತೇನಲ್ಲ ನೀವು ಅದೇ ಥರ ತೊಗೊಳ್ಳಿ. ಫಸ್ಟಿಗೆ ಕನ್ಫ್ಯೂಸ್ ಆಗುತ್ತೆ ಯಾರಿಗಾದ್ರೂ ಕೂಡ, ಬಟ್ ನಾವು ಮನೇಲಿ ಮಾಡ್ತಾ ಬಂದ್ವಿ ಅಂದರೆ ನಮ್ಮಷ್ಟು ಪರ್ಫೆಕ್ಟಾಗಿ ಯಾರಿಗೂ ಕೂಡ ಮಾಡೋಕ್ಕೆ ಬರೋಲ್ಲ. ಇವಾಗ ನೋಡಿ ಈ ಥರ ಎರಡೂ ಸೈಡನ್ನು ಸೇರಿಸಿ ಈ ಥರ ಒತ್ಕೋಬೇಕು ಅಥವಾ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಾದಮೇಲೆ ಇವಾಗ ಮೇಲ್ಗಡೆ ಶೇಪ್ ಇರುತ್ತಲ್ಲ, ಟ್ರಯಾಂಗಲ್ ಶೇಪಿಂದ ಇರುತ್ತಲ್ಲ, ಅದನ್ನು ತೊಗೊಂಬಂದು ಇದಕ್ಕೆ ಜಾಯಿಂಟ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಎರಡೂ ಸೈಡಲ್ಲೂ ಕೂಡ ನೀವು ಪ್ರೆಸ್ ಮಾಡಿದ್ರಿ ಅಂದರೆ ನಿಮ್ಮ ಸಮೋಸ ಎಲ್ಲೂ ಕೂಡ ಗ್ಯಾಪ್ ಇಲ್ದಂಗೆ ಪರ್ಫೆಕ್ಟಾಗಿ ರೆಡಿಯಾಗುತ್ತೆ. ಇದೇ ಥರ ನಾನು ಎಂಟು ಸಮೋಸಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಾಲ್ಕು ಲೇಯರಲ್ಲಿ ಎಂಟು ಸಮೋಸ ರೆಡಿಯಾಗಿದೆ. ಬನ್ನಿ ಇದನ್ನು ಎಣ್ಣೆಯಲ್ಲಿ ಕರಿಯೋಣ. ಎಷ್ಟು ಚೆನ್ನಾಗಿ ಸಮೋಸ ಬಂದಿದೆ ಅಂತ ಚೆಕ್ ಮಾಡೋಣ ಆಯಿತಾ. ಇವಾಗ ನಾನು ಒಂದು ಬಾಣಲಿಯಲ್ಲಿ ಎಣ್ಣೆನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಕಾದಿರೋ ಎಣ್ಣೆಗೆ ಈ ಥರ ಸಮೋಸವನ್ನು ಮೇಲಿನ ಟಾಪ್ ಭಾಗ ಇರುತ್ತಲ್ಲ ಆ ಥರ ಹಿಡ್ಕೊಂಡು ಎಣ್ಣೆಯಲ್ಲಿ ಬಿಟ್ಕೊತಾ ಬರಬೇಕು. ಸ್ವಲ್ಪ ಎಣ್ಣೆ ಡೀಪಾಗಿ ಇರಲಿ ಆಯಿತಾ, ಎಲ್ಲ ಕಡೆಯೂ ಎಣ್ಣೆ ತಾಗಬೇಕಲ್ಲ, ಹಾಗಾಗಿ ನೋಡಿ ಈ ಥರ ನೀವು ಸಮೋಸಗಳನ್ನ ಎಣ್ಣೆಯಲ್ಲಿ ಬಿಟ್ಕೊತಾ ಬನ್ನಿ. ಉರಿ ಬಂದುಬಿಟ್ಟು ಮೀಡಿಯಮಲ್ಲೇ ಇರಲಿ, ಓಕೆನಾ. ಸ್ಟಾರ್ಟಿಂಗಷ್ಟೇ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಬಿಟ್ಟು ಆಮೇಲೆ ಉರಿಯನ್ನು ಸಣ್ಣದಾಗೆ ಇಟ್ಕೊಳ್ಳಿ. ನೋಡಿ ಈ ಥರ ಎಲ್ಲ ಕಡೆಯೂ ಕೂಡ ಚೆನ್ನಾಗಿ ಎಣ್ಣೆ ತಾಗಬೇಕು, ಆ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮನೆಯಲ್ಲೇ ಇರೋ ವಸ್ತುಗಳನ್ನ ಬಳಸ್ಕೊಂಡು ನಾವು ಬೇಕ್ರಿ ಫುಡ್ಗಳನ್ನು ಅಥವಾ ಫಾಸ್ಟ್ ಫುಡ್ಡನ್ನು ಅಥವಾ ರೋಡ್ ಸೈಡಲ್ಲಿ ತಿಂತೇವಲ್ಲ ಆ ಥರ ಫುಡ್ಡನ್ನು ನಾವು ಮನೆಯಲ್ಲೇ ಮಾಡ್ಕೊಬೋದು ಈಸಿಯಾಗಿ. ಬಟ್ ಏನಂದರೆ ನೀವು ಸ್ವಲ್ಪ ಎಫರ್ಟ್ ಹಾಕಬೇಕಾಗತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ಈ ಥರ ವೀಡಿಯೋಗಳನ್ನೆಲ್ಲ ನೋಡಿಕೊಂಡು ನೀವು ಮನೆಯಲ್ಲೇ ಟ್ರೈ ಮಾಡಿದ್ರಿ ಅಂದರೆ ನಿಮ್ಮಷ್ಟು ಪರ್ಫೆಕ್ಟಾಗಿ ಯಾರು ಮಾಡ್ತಾರೆ ಹೇಳಿ ನೋಡೋಣ ಅಲ್ವಾ. ಸೊ ಹಾಗಾಗಿ ನೀವು ಕೂಡ ಮನೆಯಲ್ಲಿ ಈ ಥರ ಟ್ರೈ ಮಾಡಿ ಆಯಿತಾ. ಇವಾಗ ನೋಡಿ ಸಮೋಸ ಪರ್ಫೆಕ್ಟಾಗಿ ರೆಡಿಯಾಗಿದೆ. ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಸಮೋಸ ರೆಡಿಯಾಗಿದೆ ಅಂಥೇಳಿ. ಈ ಶೇಪಲ್ಲಿ ಈ ಕಲರಲ್ಲಿ ಸಮೋಸ ರೆಡಿ ಆದರೆ ಸಾಕು, ಓಕೆನಾ. ಉಳಿದಿರೋ ಸಮೋಸಗಳನ್ನು ಕೂಡ ನಾನು ಎಣ್ಣೆಯಲ್ಲಿ ಕರ್ದು ತೆಗ್ದಿದ್ದೀನಿ. ಇವಾಗ ನೋಡಿ ನಿಮಗೆ ಸಮೋಸವನ್ನು ತೋರಿಸ್ತೀನಿ ಎಷ್ಟು ಗರಿ ಗರಿಯಾಗಿ ಸೂಪರಾಗಿ ಬಂದಿದೆ ಅಂತೇಳಿ. ಈ ಶೇಪಲ್ಲಿ ನನಗೆ ಸಮೋಸ ಸಖತ್ತಾಗಿ ಬಂದಿದೆ. ನೋಡಿ ಸಮೋಸ ಎಷ್ಟು ಲೇಯರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಹಾಗಾಗಿ ನಾನು ನಾಲ್ಕು ಲೇಯರ್ ಮಾಡಿದ್ದೆ. ಅರ್ಥ ಆಯ್ತಲ್ಲ? ವಿಡಿಯೋ ಸ್ಕಿಪ್ ಮಾಡಿದರೆ ನಿಮಗೆ ಈ ಥರ ಸಮೋಸ ಬರೋದಿಲ್ಲ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ. Thanks for watching my video. Thank you.